ತುಂಬ ಅಂದರೆ ತುಂಬ ಒಂದು ಅಭಿಮಾನ, ಸಂತೋಷ, ದೇಶಭಕ್ತಿಯನ್ನು ಮೆರೆದಿದ್ದೇವೆ. ನಿಜವಾಗ್ಲೂ ರೋಮಾಂಚನ ಅಂತ ಅನಿಸುತ್ತೆ. ಯಾಕಂತಂದರೆ ಇಷ್ಟೊಂದು ಸುಂದರವಾದಂಥ ತಾಣಗಳು ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನೋಡಲಿಕ್ಕೆ ಸಿಕ್ಕದೆ ಭೂಮಿ ಮೇಲಿನ ಸ್ವರ್ಗ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಇವತ್ತು ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಗಣರಾಜ್ಯೋತ್ಸವದ ಅರ್ಥ ಅಂತಂದರೆ ಈ ದೇಶಕ್ಕೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಬೇಕು. ದೇಶದ ಐಕ್ಯತೆ, ಅಖಂಡತೆ ಮತ್ತು ಏನು ಜಾತ್ಯತೀತ ನಿಲುವಿನ ಮೇಲೆ ನಮ್ಮ ಸಂವಿಧಾನವನ್ನು ಓದಿ ಇವತ್ತು ನಮಗೆ ನಾವು ಏನು ಅರ್ಪಿಸ್ಕೊಂಡಿದ್ದೇವೆ, ನಿಜವಾದ ಅರ್ಥದಲ್ಲಿ ಆ ಸಂವಿಧಾನವನ್ನು ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಅಳವಡಿಸ್ಕೊಂಡು ಮುಂದೆ ಸಾಗುವಂಥ ಒಂದು ವಾಗ್ದಾನವನ್ನು ನಮ್ಮ ಜವಾಬ್ದಾರಿ ಇವತ್ತು ಜಾಸ್ತಿ ಮಾಡಿದೆ. ಇನ್ನೊಮ್ಮೆ ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ.
ಮೇಡಮ್, ಕರಾವಳಿಯನ್ನು ಯಾವ ರೀತಿ ಡೆವಲಪ್ ಆಗ್ತದೆ ಪ್ರವಾಸೋದ್ಯಮ?
ಬಹಳಷ್ಟು ದಿನದ ಆಶಯ ಥರ ಯಾವ ರೀತಿ ಟೂರಿಸಂನಲ್ಲಿ ಕೇರಳ ರಾಜ್ಯ ಮುಂದೆ ಇದೆ, ಅದೇ ರೀತಿ ಪಕ್ಕದ ಗೋವಾ ರಾಜ್ಯ ಮುಂದೆ ಇದೆ. ನಮ್ಮ ಕರಾವಳಿ ಭಾಗದಲ್ಲಿ ಅತ್ಯಂತ ಉದ್ದವಾದಂಥ ಈ ಒಂದು ನಾವು ಹೇಳ್ತೀವಿ ಸಿ ಅಂತ ಹೇಳ್ತೀವಿ, ಸಮುದ್ರ ಸುಮಾರು 90 ಕಿಲೋಮೀಟರ್ ಉತ್ತರ ಕನ್ನಡ ಜಿಲ್ಲೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಯನ್ನು ಸೇರಿ ಸುಮಾರು 90 ಕಿಲೋಮೀಟರ್ ನಮಗೆ ಸಿ ಸಿಕ್ಕುತ್ತೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನೇಚರ್ ತುಂಬ ಚೆನ್ನಾಗಿದೆ. ಯಾವ ಕಡೆ ನೋಡ್ತೀರಿ ಆ ಕಡೆ ಗ್ರೀನ್ರಿ ಇದೆ, ಜನ ತುಂಬ ಒಳ್ಳೆಯವರಿದ್ದಾರೆ. ಸೊ ಟೂರಿಸಮ್ಗೆ ಹೇಳಿ ಮಾಡಿಸಿದಂಥ ಒಂದು ಸ್ಥಾನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ CM ಅವರು, DCM ಅವರು ಎಲ್ಲ ನಮ್ಮ ಕರಾವಳಿ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚೆ ಮಾಡಿ ಮೀಟಿಂಗನ್ನು ಮಾಡಿದ್ದೀವಿ. ಒಂದು ರೋಡ್ ಮ್ಯಾಪನ್ನು ತಯಾರಿ ಮಾಡ್ತಾ ಇದ್ದೀವಿ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ DC ಇರ್ಬೋದು, ಉಡುಪಿ DC ಇರ್ಬೋದು, ಉತ್ತರ ಕನ್ನಡ ಜಿಲ್ಲೆಯ DC ಅವರ ಆಗಿ ಅಥವಾ ಟೂರಿಸಮ್ನ ಎಲ್ಲ ನಮ್ಮ ಡಿಪಾರ್ಟ್ಮೆಂಟನ್ನು ಮುಖ್ಯಸ್ಥರು ಸೇರಿಕೊಂಡು ಒಂದು ರೋಡ್ ಮ್ಯಾಪನ್ನು ತಯಾರು ಮಾಡ್ತಾ ಇದ್ದೀವಿ. ಲೋಕಲ್ ಇನ್ವೆಸ್ಟರ್ಸನ್ನ, ಫಾರಿನ್ ಇನ್ವೆಸ್ಟರ್ಸ್ನ, ರಾಜ್ಯದ ಮೂಲೆ ಮೂಲೆಯಿಂದ ಇನ್ವೆಸ್ಟ್ ಮಾಡೋರನ್ನ ಅಥವಾ ದೇಶದಿಂದ ಇನ್ವೆಸ್ಟರ್ಸ್ನ ಕರೆದು ಮುಂದಿನ ದಿನದಲ್ಲಿ ನಾವು ಅವ್ರಿಗೆ ಒಂದು ಈ ರೀತಿ ನಮ್ಮ ಅವಕಾಶ ಇದೆ ಡೆವಲಪ್ ಮಾಡಲಿಕ್ಕೆ. ಅದು ಹೋಟೆಲ್ ಟೂರಿಸಮ್ ಇರ್ಬೋದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ವಾಟರ್ ಸ್ಪೋರ್ಟ್ಸ್ ಟೂರಿಸಮ್ ಇರ್ಬೋದು, ಅನೇಕ ಒಂದು ಇದರಲ್ಲಿ ಟೂರಿಸಮ್ನ ಬೆಳೆಸಲಿಕ್ಕೆ ಅವಕಾಶ ಇದೆ ಅಂತ ಅವ್ರನ್ನೂ ಕೂಡ ಆಹ್ವಾನ ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಏನೆಲ್ಲ ಇನ್ವೆಸ್ಟರ್ಸ್ಗೆ ಏನೆಲ್ಲ ಸರಳೀಕೃತವಾದಂಥ ಏನೆಲ್ಲ ಕಾನೂನುಗಳನ್ನ ತರಬೇಕು ಅಥವಾ ಅವರ ಡಾಕ್ಯುಮೆಂಟ್ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಅಂತ ಹೇಳ್ತೀವಿ, ಏನೆಲ್ಲ ಅಡೆತಡೆ ಆಗದೆ ಒಂದು ಕಡೆನೇ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಲಿಕ್ಕೆ, ಎಲ್ಲ ರೀತಿಯಾದಂಥ ಕ್ಲಿಯರೆನ್ಸ್ ಕೊಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ.